Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Lucky Baskhar ಸಿನಿಮಾ ನೋಡಿ ಲಕ್ಷ ಲಕ್ಷ ವಂಚನೆ ಮಾಡಿರುವಂತಹ ಘಟನೆ ಆಗಿದೆ. Bengaluru ಇನಲ್ಲಿ ವೃದ್ಧೆಗೆ 50 ಲಕ್ಷ ರೂಪಾಯಿ ದೋಖಾ ಮಾಡಲಾಗಿದೆ. ಸೊ Lucky Baskhar ಇತ್ತೀಚೆಗೆ ರಿಲೀಸ್ ಆಗಿ ಬಹಳ ಸಕ್ಸಸ್ ಕಂಡಂಥ ಸಿನಿಮಾ. ಸೊ ಬ್ಯಾಂಕ್ ಸಿಬ್ಬಂದಿಯವರನ್ನ ಕಥೆ ಇದು. ಅದೇ ರೀತಿಯಾಗಿ ಇಲ್ಲಿ ಬ್ಯಾಂಕ್ ಡೆಪ್ಯೂಟಿ ಮ್ಯಾನೇಜರ್ ಮೇಘನಾ ಕೂಡ ವಂಚನೆ ಮಾಡಿದ್ದಾರೆ. Girinagar IndusInd Bank deputy manager, IndusInd ಬ್ಯಾಂಕ್ನ ಡೆಪ್ಯೂಟಿ ಮ್ಯಾನೇಜರ್ FD ಖಾತೆ ಮಾಡೋದಾಗಿ ವೃದ್ಧೆಗೆ ನಂಬಿಸಿದಂಥ ಮೇಘನಾ ವೃದ್ಧೆ ಬಳಿ FD ಕಾಗದದ ಬದಲು RTGS ಕಾಗದಕ್ಕೆ ಸಹಿ ಹೊಸ ಬ್ಯಾಂಕ್ ಖಾತೆಯನ್ನು ತೆಗೆದು 50 ಲಕ್ಷ ವರ್ಗಾವಣೆ ಮಾಡಲಾಗಿದೆ. ವೃದ್ಧೆ ಖಾತೆಯಿಂದ ಮೇಘನಾ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡ್ಕೊಂಡಿದ್ದಾಳೆ ಈಕೆ. ಮೇಘನಾ ಪತಿ ಶಿವಪ್ರಸಾದ್, ಸ್ನೇಹಿತರಾದಂಥ ವರದರಾಜು ಸ್ನೇಹಿತ ಅನ್ವರ್ ಘೋಷ್ ಸೇರಿ ಇವರೆಲ್ಲ ಸೇರಿ ದೋಖಾ ಮಾಡಿರುವಂಥದ್ದು ಕಂಡುಬಂದಿದೆ. ಸೊ Bengaluru ಇನಲ್ಲಿ ವೃದ್ಧೆಗೆ 50 ಲಕ್ಷ ರೂಪಾಯಿ ದೋಖಾ ಮಾಡಿರೋದು.
ವೃದ್ಧೆಗೆ ವಂಚಿಸೋದಕ್ಕೆ ಮೇಘನಾ ದಂಪತಿ ಖತರ್ನಾಕ್ ಪ್ಲಾನ್ ಅನ್ನ ಮಾಡಿರ್ತಾರೆ. ಇಂಡಸ್ ಬ್ಯಾಂಕ್ನಲ್ಲಿ ಜಂಟಿ ಖಾತೆಯನ್ನ ತೆರೆದಿದ್ದಂತ ವೃದ್ಧ ದಂಪತಿ ಬ್ಯಾಂಕ್ನಲ್ಲಿ FD ಖಾತೆ ಕೂಡ ಹೊಂದಿದ್ದಾರೆ. ಈ ವೃದ್ಧ ದಂಪತಿ ವೃದ್ಧೆಗೆ ಬ್ಯಾಂಕ್ನಲ್ಲಿ ಈ ಮೇಘನಾ ಅನ್ನುವಂತ ಸಿಬ್ಬಂದಿ ಪರಿಚಯ ಆಗ್ತಾರೆ. ವೃದ್ಧೆ ಬ್ಯಾಂಕ್ ವ್ಯವಹಾರದಲ್ಲಿ ಮೇಘನಾ ಸಹಾಯ ಕೂಡ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಚಾಮರಾಜಪೇಟೆಯಲ್ಲಿ ಮನೆ ಮಾರಿದ ವಿಚಾರವನ್ನ ವೃದ್ಧೆ ಹೇಳಿರ್ತಾರೆ. ವೃದ್ಧ ದಂಪತಿ ಬ್ಯಾಂಕ್ ಖಾತೆಗೆ 1 ಕೋಟಿ ಹಣ ಜಮೆ ಕೂಡ ಆಗಿರುತ್ತೆ. ಹಣ ಲಪಟಾಯಿಸುವುದಕ್ಕೆ ಸಂಚು ರೂಪಿಸ್ತಾರೆ ಮೇಘನಾ ಗ್ಯಾಂಗ್. 2 ಬಾಂಡ್ ಅವಧಿ ಮುಗಿದಿದೆ ಅಂತ ಕತೆ ಕಟ್ಟಿರ್ತಾರೆ ಕಿರಾತಕಿ. ಹೊಸ ಬಾಂಡ್ ಖರೀದಿಗೆ ದಾಖಲಾತಿ ಚೆಕ್ನ ಅವಶ್ಯಕತೆ ಇದೆ ಅನ್ನೋದಾಗಿಯೂ ಸುಳ್ಳು ಹೇಳಿರ್ತಾರೆ. ಆ ನಂತರದಲ್ಲಿ ಇವೆಲ್ಲ ಆಗಿರೋದು ವೃದ್ಧೆಯ ಗಮನಕ್ಕೆ ಬರುತ್ತೆ. ಫೆಬ್ರವರಿ 13ನೇ ತಾರೀಕು ಬೇರೆ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿರೋದು ಗೊತ್ತಾಗುತ್ತೆ. ಎಲ್ಲ ಹೇಳ್ಕೊಂಡಿರ್ತಾರಲ್ಲ ಮೇಘನಾ ಹತ್ರ, ಈ ರೀತಿಯಾಗಿ ಮನೆ ಮಾರಿರೋದು, ಜೊತೆಗೆ 1 ಕೋಟಿ ರೂಪಾಯಿ ಅಕೌಂಟ್ಗೆ ಹಣ ಬಂದಿರೋದು, ಇದೆಲ್ಲ ನೋಡಿ ಮೇಘನಾ ಮೋಸ ಮಾಡಿದ್ದಾರೆ.